ಓಂ ನಮೋ ವೆಂಕಟೇಶಾಯ ನಮಃ. ಶ್ರೀ ವೆಂಕಟೇಶ್ವರನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಸದಾ ಇರಲಿ ಎಂದು ನಾನು ಪ್ರಾಮಾಣಿಕವಾಗಿ ಬಯಸುತ್ತೇನೆ. Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇಂದು ನಾವು ಗುಪ್ತಲಕ್ಷ್ಮಿ ಮಂತ್ರದ ಬಗ್ಗೆ ಮಾತನಾಡುತ್ತೇವೆ. ಈ ಮಂತ್ರವು ತುಂಬಾ ಶಕ್ತಿಶಾಲಿಯಾಗಿದೆ. ಯಾರಿಗೂ ಹೇಳದೆ ರಹಸ್ಯವಾಗಿ ಈ ಮಂತ್ರವನ್ನ ಕೇಳಿ. ಗುಪ್ತ ನಿಧಿಗಳು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಿಮ್ಮದಾಗುತ್ತವೆ. ಆ ಮಂತ್ರವು ತುಂಬಾ ಶಕ್ತಿಶಾಲಿಯಾಗಿದೆ. ಆ ಮಂತ್ರವನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಅದನ್ನು ನೀವೇ ಕೇಳಿ, ಫಲಿತಾಂಶ ನಿಮಗೆ ಉಚಿತವಾಗಿ ತಿಳಿಯುತ್ತದೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಎಲ್ಲಿಯೂ ತಪ್ಪಿಸಿಕೊಳ್ಳಬೇಡಿ. ನೀವು ಬಿಟ್ಟು ಬಿಟ್ಟರೆ ನಿಮಗೆ ನಿಜವಾಗಿಯೂ ಏನೂ ಅರ್ಥವಾಗುವುದಿಲ್ಲ. ನೀವು ಮಾಡುತ್ತಿರುವ ಪರಿಹಾರಕ್ಕೂ ಸಹ ನಿಮಗೆ ಯಾವುದೇ ಫಲಿತಾಂಶಗಳು ಸಿಗುವುದಿಲ್ಲ. ಅದಕ್ಕಾಗಿಯೇ ನೀವು ತಪ್ಪಿಸಿಕೊಳ್ಳಬಾರದು. ಅದನ್ನು ಎಚ್ಚರಿಕೆಯಿಂದ ಆಲಿಸಿ ಮತ್ತು ಅದನ್ನು ಅನುಸರಿಸಬೇಕು. ನೀವು ಖಂಡಿತವಾಗಿಯೂ ಆ ಗುಪ್ತ ನಿಧಿಗಳನ್ನು ಹೊಂದುವಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಲು ಮರೆಯಬೇಡಿ. ನಿಮ್ಮ ಒಂದು ಸಣ್ಣ ಲೈಕ್ ನೋಡಿ. ಈ ವಿಡಿಯೋ ಇದೇ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವವರಿಗೆ ಉಪಯುಕ್ತವಾಗುತ್ತದೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ಹೆಚ್ಚಿನ ಸಡಗರವಿಲ್ಲದೆ ಈ ವಿಡಿಯೋದಲ್ಲಿ ಗುಪ್ತ ಲಕ್ಷ್ಮಿ ಮಂತ್ರ ಏನೆಂದು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳೋಣ. ಯಾರಿಗಾದರೂ ತುರ್ತಾಗಿ ಹಣದ ಅವಶ್ಯಕತೆ ಇದ್ದರೆ, ನನಗೂ ಈಗ ಹಣ ಬೇಕು ಮತ್ತು ಈ ಹಣದ ಸಮಸ್ಯೆಯಿಂದ ಬಳಲುತ್ತಿರುವ ಜನರಿದ್ದರೆ ಈ ಮಂತ್ರವನ್ನು ಪಠಿಸಿ. ನೀವು ಖಂಡಿತವಾಗಿಯೂ ಆ ಹಣದ ಸಮಸ್ಯೆಯಿಂದ ಮುಕ್ತರಾಗುತ್ತೀರಿ. ಈ ಮಂತ್ರವನ್ನು ಪಠಿಸಿದ ನಂತರ ಹಣವು ಖಂಡಿತವಾಗಿಯೂ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಬರುತ್ತದೆ. ನೀವು ಯಾವುದೇ ಸಮಸ್ಯೆಯಿಂದ ಬಳಲುತ್ತಿದ್ದೀರೋ ಅಥವಾ ಯಾವುದೇ ಹಣಕ್ಕಾಗಿ ಕಾಯುತ್ತಿದ್ದೀರೋ ಆ ಹಣವು ನಿಮ್ಮ ನಿಮ್ಮದಾಗುತ್ತದೆ. ಅದು ಎಷ್ಟು ಶಕ್ತಿಶಾಲಿ ಮಂತ್ರ ಎಂದರೆ ಅದನ್ನು ಬಾಯಿಂದ ಹೇಳಲು ಸಾಧ್ಯ ಇಲ್ಲ. ಗುಪ್ತಲಕ್ಷ್ಮಿ ಮಂತ್ರವು ಯಾರಾದರೂ ಯಾವುದೇ ಸಮಯದಲ್ಲಿ ಎಲ್ಲಿ ಬೇಕಾದರೂ ಪಠಿಸಬಹುದಾದ ಮಂತ್ರವಾಗಿದೆ. ಅದನ್ನು ಕೇಳಿದ ನಂತರ ನಿಮಗೆ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಖಂಡಿತವಾಗಿಯೂ ಹಣ ಸಿಗುತ್ತದೆ. ಹಿಂದೂ ಸಂಪ್ರದಾಯಗಳಲ್ಲಿ ನಾವು ಮಾಡುವ ಪರಿಹಾರಗಳು ಅಥವಾ ನಾವು ಪಠಿಸುವ ಮಂತ್ರಗಳು ಲಕ್ಷ್ಮೀ ದೇವಿಯ ಮತ್ತು ದೇವರು ಮತ್ತು ದೇವತೆಗಳ ಎಲ್ಲ ಅನುಗ್ರಹಗಳನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ನೀವು ಆ ಮಂತ್ರಗಳನ್ನು ಅಥವಾ ನಾವು ಮಾಡುವ ಪರಿಹಾರಗಳನ್ನು ನಂಬಿದರೆ ನಿಮಗೆ ಖಂಡಿತವಾಗಿಯೂ ಫಲಿತಾಂಶಗಳು ಸಿಗುತ್ತವೆ. ನಾವು ಜೀವನದಲ್ಲಿ ಎಷ್ಟೇ ತಿಳಿದಿದ್ದರೂ ಅಥವಾ ತಿಳಿಯದೆ ಏನಾದರೂ ತಪ್ಪು ಮಾಡಿದ್ದರೂ, ನಮಗೆ ಎಷ್ಟೇ ಸಮಸ್ಯೆಗಳಿದ್ದರೂ ನಾವು ಬಯಸಿದ ಯಾವುದನ್ನು ಮಾಡುವುದಿಲ್ಲ. ನಿಮಗೆ ಕೆಲವು ಆರ್ಥಿಕ ಸಮಸ್ಯೆಗಳನ್ನು, ಕೆಲವು ರೀತಿಯ ಸ್ವಾರ್ಥ, ಇತರರ ಅಳಲು, ನಿಮಗೆ ಯಾವುದೇ ಸಮಸ್ಯೆಗಳಿರಬಹುದು. ನೀವು ಅವುಗಳನ್ನು ತಿಳಿದೋ ತಿಳಿಯದೆಯೋ ಕೇಳಿರಬಹುದು. ಈ ಗುಪ್ತಲಕ್ಷ್ಮಿ ಮಂತ್ರವನ್ನು ಕೇಳುವುದರಿಂದ ನೀವು ಎದುರಿಸುತ್ತಿರುವ ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗುತ್ತೀರಿ.
ನೀವು ಅವುಗಳನ್ನು ತಿಳಿದೋ ತಿಳಿಯದೆಯೋ ಎದುರಿಸುತ್ತಿದ್ದೀರಿ. ನೀವು ಎದುರಿಸುತ್ತಿರುವ ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗುತ್ತೀರಿ ಮತ್ತು ನೀವು ಕಾಯುತ್ತಿರುವ ಹಣದಿಂದ ಮುಕ್ತರಾಗುತ್ತೀರಿ. ಅದನ್ನು ಕೇಳಿದ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ನೀವು ಈ ಹಣವನ್ನು ಸ್ವೀಕರಿಸುತ್ತೀರಿ. ನೀವು ಈ ಮಂತ್ರವನ್ನು ಕೇಳಿದಾಗಲೆಲ್ಲ ಅಂದಿನಿಂದ ನೀವು ಅದೃಷ್ಟವಂತರು ಎಂದರ್ಥ. ಅಂದರೆ ಆ ಸಮಯದಿಂದ ನಿಮಗೆ ಒಳ್ಳೆಯ ಸಮಯಗಳು ಬರಲಿವೆ ಎಂದರ್ಥ. ಬೆಳಿಗ್ಗೆ ಅಥವಾ ಸಂಜೆ ಯಾರಾದರೂ ಸ್ಪಷ್ಟ ಮನಸ್ಸನ್ನು ಹೊಂದಿದ್ದರೆ, ಸ್ವಲ್ಪ ತೊಂದರೆ ಇದೆ, ಏನಾದರೂ ಸಮಸ್ಯೆ ಇದೆ, ಕೇಳಲು ಏನಾದರೂ ಇದೆ ಅಥವಾ ಅವರಿಗೆ ಈಗ ಹಣ ಬೇಕು ಎಂದು ಹೇಳಿದರೆ ಅದನ್ನು ಕೇಳುವ ಬದಲು ಶಾಂತವಾಗಿ ಮತ್ತು ಶಾಂತವಾಗಿ ದೇವಿಯ ಮೇಲೆ ಗಮನಹರಿಸಿ ಮತ್ತು ನೀವು ಈ ಮಂತ್ರವನ್ನು ಸ್ಪಷ್ಟ ಮನಸ್ಸಿನಿಂದ ಕೇಳಿದ್ದೀರಿ ಎಂದು ಭಾವಿಸಿದರೆ ಆ ಹಣವು ಖಂಡಿತವಾಗಿಯೂ ನಿಮಗೆ ಬರುತ್ತದೆ. ನೀವು ಯಾವುದಕ್ಕಾಗಿ ಕಾಯುತ್ತಿದ್ದರೂ ಹಣ ಖಂಡಿತವಾಗಿಯೂ ನಿಮ್ಮನ್ನು ತಲುಪುತ್ತದೆ. ಯಾರು ಮಲಗುವ ಮುನ್ನ ಈ ಮಂತ್ರವನ್ನು ಶಾಂತ ಮತ್ತು ಶುದ್ಧ ಮನಸ್ಸಿನಿಂದ ಇಪ್ಪತ್ತೊಂದು ಬಾರಿ ಪಠಿಸುತ್ತಾರೋ ಆ ಗುಪ್ತ ನಿಧಿಗಳು ಖಂಡಿತವಾಗಿಯೂ ನಿಮ್ಮದಾಗುತ್ತವೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಇದು ನಿಮ್ಮ ಕುಟುಂಬದ ಮೇಲೆ ಅವಲಂಬಿತವಾಗಿರುತ್ತದೆ. ಈ ಸಮಸ್ಯೆಗಳು ಏಕೆ ಮತ್ತು ಯಾವಾಗ ಸಂಭವಿಸುತ್ತವೆ ಮತ್ತು ಅವು ಏಕೆ ಕೆಲಸ ಮಾಡುವುದಿಲ್ಲ ಎಂಬ ಪ್ರಶ್ನೆಯೊಂದಿಗೆ ಹೋರಾಡುತ್ತಿರುವವರಿಗೆ ಈ ವಿಡಿಯೋ ಖಂಡಿತವಾಗಿಯೂ ಉಪಯುಕ್ತವಾಗಿರುತ್ತದೆ. ಅಲ್ಲದೆ ನೀವು ಈ ಮಂತ್ರವನ್ನು ನಿಮ್ಮ ಮನಸ್ಸು ಮತ್ತು ಗಮನದಿಂದ ಪಠಿಸಿದರೆ ನಿಮ್ಮ ಸಮಸ್ಯೆಗಳು ಖಂಡಿತವಾಗಿಯೂ ದೂರವಾಗುತ್ತವೆ. ಅಲ್ಲದೆ ನೀವು ಯಾವುದೇ ಹಣವನ್ನು ಪಡೆಯಲು ಬಯಸುತ್ತಿದ್ದೀರೋ ಅದು ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಬರುತ್ತದೆ. ಆದರೆ ಹಣವು ನಿಮ್ಮನ್ನು ತಲುಪುತ್ತದೆ ಎಂದು ನೀವು ಖಚಿತವಾಗಿ ಹೇಳಬಹುದು. ಈ ಮಂತ್ರವನ್ನು ಕಲಿಯುಗದಲ್ಲಿ ಪರಮಾತ್ಮನು ಪಾರ್ವತಿ ದೇವಿಗೆ ಹೇಳಿದನು. ಈ ಮಂತ್ರದ ಶಕ್ತಿಯು ಕಲ್ಪವೃಕ್ಷದ ಶಕ್ತಿಯೇ ಸಮಾನವಾಗಿದೆ ಎಂದು ಶಿವನು ಪಾರ್ವತಿ ದೇವಿಗೆ ಹೇಳಿದನು. ಈ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಎಲ್ಲ ಆರ್ಥಿಕ ಸಮಸ್ಯೆಗಳು, ಬಡತನ ಮತ್ತು ಇತರ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಈ ಮಂತ್ರಕ್ಕೆ ಅಂತಹ ಶಕ್ತಿ ಇದೆ. ಈ ಮಂತ್ರವನ್ನು ಪಠಿಸಲು ನಿಮಗೆ ಮನಸ್ಸಾದಾಗಲೇ ದೇವಿಯ ಮುಂದೆ ಕುಳಿತು ಯಾವುದೇ ಗಡಿಬಿಡಿ ಇಲ್ಲದೆ ಶುದ್ಧ ಮನಸ್ಸಿನಿಂದ ಈ ಮಂತ್ರವನ್ನು ಶಾಂತವಾಗಿ ಪಠಿಸಿ. ದೇವಿಯ ಮುಂದೆ ಕುಳಿತ ನಂತರ ನೀವು ಅವಳ ಪರಿಮಳಯುಕ್ತ ಹೂಗಳನ್ನು ಅರ್ಪಿಸಬೇಕು. ಅವು ಕೆಂಪು ಗುಲಾಬಿಗಳಾಗಿರಬಹುದು ಅಥವಾ ಕೆಂಪು ಲಿಲ್ಲಿಗಳಾಗಿರಬಹುದು ಮತ್ತು ಅವಳಿಗೆ ಇಷ್ಟವಾಗುವ ನೈವೇದ್ಯವನ್ನು ಮಾಡಬೇಕು. ಅಮ್ಮನಿಗೆ ಹಲ್ವಾ ಅಥವಾ ಹಾಲು ಅಥವಾ ಪಾಯಸ ತುಂಬಾ ಇಷ್ಟ. ನೀವು ಪೂಜೆ ಮಾಡುವಾಗ ಹಾಲು ಮತ್ತು ಪಾಯಸ ನೀಡಿದರೆ ತುಂಬಾ ಒಳ್ಳೆಯದು.
ಇದರಿಂದ ತಾಯಿ ತುಂಬಾ ತೃಪ್ತರಾಗುತ್ತಾರೆ. ಅಥವಾ ಪಾಯಸದಂತೆ ಮಾಡಿ, ನಾವು ಅದನ್ನು ಮಾಡುತ್ತೇವೆ. ನೀವು ಪರಮ ಪರಮಾನ್ನಂ ಸೇರಿಸಿದರೆ ತಾಯಿ ತುಂಬಾ ಸಂತೋಷ ಪಡುತ್ತಾರೆ. ನಿಮ್ಮ ಆಸೆ ಖಂಡಿತವಾಗಿಯೂ ಈಡೇರುತ್ತದೆ. ಈ ರೀತಿ ಅರ್ಪಿಸಿದ ನಂತರ ದೇವಿಯ ಮುಂದೆ ನಿಂತು ನೀವು ದೇವಿಯನ್ನು ಪ್ರಾರ್ಥಿಸಬೇಕು. ನಾನು ನಿಮ್ಮ ಭಕ್ತ, ದಯವಿಟ್ಟು ನನ್ನ ಆಸೆಯನ್ನ ಪೂರೈಸು. ನಾನು ಏನು ಬಯಸುತ್ತೇನೋ ದಯವಿಟ್ಟು ಈ ಸಮಸ್ಯೆಗಳಿಂದ ಹೊರಬರಲು ನನಗೆ ಸಹಾಯ ಮಾಡಿ. ನಾವು ನಮ್ಮ ಮಗಳಿಗೆ ಹೇಳುವಂತೆ ನಮ್ಮ ಎಲ್ಲ ಸಮಸ್ಯೆಗಳನ್ನು ನಮ್ಮ ತಾಯಿಗೆ ಹೇಳಿಕೊಳ್ಳಬೇಕು. ಹಾಗೆ ಹೇಳುತ್ತಾ ಇಡೀ ದೇವಿಯ ಮುಂದೆ ತುಪ್ಪದ ದೀಪವನ್ನು ಇರಿಸಿ. ತುಪ್ಪದ ದೀಪ ಹಚ್ಚುವುದರಿಂದ ನೀವು ಮಾಡುವ ಯಾವುದೇ ಆಸೆ ಖಂಡಿತವಾಗಿಯೂ ಈಡೇರುತ್ತದೆ. ತುಪ್ಪದ ದೀಪಕ್ಕೆ ಅಷ್ಟೆಲ್ಲ ಶಕ್ತಿ ಇದೆ ಎಂದು ಹೇಳಲಾಗುತ್ತದೆ. ತಾಯಿಗೆ ತುಪ್ಪದ ದೀಪ, ಕೆಂಪು ಹೂಗಳು ಮತ್ತು ಸಿಹಿ ತಿಂಡಿಗಳನ್ನು ನೀಡಿ. ಈ ರೀತಿ ಧರಿಸಿದ ನಂತರ ನೀವು ಈ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು ಬರೆದಿಡಿ. ನೀವು ಟಿಪ್ಪಣಿ ತೆಗೆದುಕೊಂಡರೂ, ಪೆನ್ನು ತೆಗೆದುಕೊಂಡು, ಒಂದು ಪೇಪರ್ ತೆಗೆದುಕೊಂಡು ಅದನ್ನು ಕೇಳಿದರೂ ಪರವಾಗಿಲ್ಲ. ನೀವು ಅದನ್ನು ಹೇಳಿದರೂ, ಕೇಳಿದರೂ, ಬರೆದಿಟ್ಟರೂ ನೀವು ಅದನ್ನು ಇಪ್ಪತ್ತೊಂದು ಬಾರಿ ಮಾಡಬೇಕು. ನೀವು ಅದನ್ನು ಇಪ್ಪತ್ತೊಂದು ಬಾರಿ ಕೇಳಿದರೂ ಪರವಾಗಿಲ್ಲ, ಇಪ್ಪತ್ತೊಂದು ಬಾರಿ ಬರೆದರೂ ಪರವಾಗಿಲ್ಲ. ಹೀಗೆ ಮಾಡುವುದರಿಂದ ನೀವು ನೀವು ಬಯಸುವ ಯಾವುದೇ ಆಸೆ ಖಂಡಿತವಾಗಿಯೂ ಈಡೇರುತ್ತದೆ. ಹಣದ ವಿಷಯದಲ್ಲಿ ನೀವು ಏನು ಬಯಸುತ್ತೀರೋ ಅದು ಖಂಡಿತವಾಗಿ ಬರುತ್ತದೆ. ನೀವು ಬಯಸಿದಷ್ಟು ಅಲ್ಲದಿದ್ದರೂ ಅಥವಾ ನಿಮ್ಮ ಗ್ರಹಗಳು, ನಿಮ್ಮ ಸಮಸ್ಯೆಗಳು, ನಿಮ್ಮ ಗ್ರಹಚಾರಗಳು ಎಲ್ಲವೂ ದೂರವಾಗುತ್ತದೆ. ಶನಿಯ ದೋಷಗಳು ಕೂಡ ದೂರವಾಗುತ್ತವೆ. ಅವುಗಳ ಪ್ರಭಾವವೂ ಕಡಿಮೆಯಾಗುತ್ತದೆ ಮತ್ತು ನೀವು ಏನು ಬೇಕಾದರೂ ಸ್ವಲ್ಪ ಹಣವನ್ನು ಪಡೆಯಬಹುದು ಅಥವಾ ಎಲ್ಲ ಗುಪ್ತ ನಿಧಿಗಳು ಸಹ ನಿಮ್ಮದಾಗಬಹುದು. ಅಂದರೆ ಗುಪ್ತ ನಿಧಿಗಳು ಎಂದರ್ಥ ನೀವು ಊಹಿಸುವುದಕ್ಕಿಂತ ಹೆಚ್ಚಿನ ಹಣವನ್ನು ನೀವು ಹೊಂದಿರುತ್ತೀರಿ. ಕೆಲವು ಜನರು ಈ ಹಣವನ್ನು ಕಂಡುಕೊಂಡು ಕಂಡುಕೊಂಡಿದ್ದಾರೆ ಮತ್ತು ತುಂಬಾ ಸಂತೋಷವಾಗಿದ್ದಾರೆ. ನಮಗೆ ಅದು ಏಕೆ ಸಿಗಲಿಲ್ಲ? ನಿಮಗೆ ಸಂದೇಹಗಳಿರಬಹುದು. ನಾವು ಅದನ್ನು ದೃಢ ನಿಶ್ಚಯದಿಂದ ಮಾಡಿದ್ದೇವೆ. ನಾವು ಮಾಡುವ ಒಳ್ಳೆಯ ಮತ್ತು ಕೆಟ್ಟ ಕರ್ಮಗಳು, ಗ್ರಹ ಗ್ರಹಚಾರಗಳ ಸ್ಥಾನಗಳು, ಗ್ರಹಗಳ ಸ್ಥಾನಗಳು ಇವೆಲ್ಲವೂ ಸಹ ಜೊತೆ ಜೊತೆಯಲ್ಲಿ ಹೋಗುತ್ತವೆ. ಕೆಲವರಿಗೆ ಸ್ವಲ್ಪ ಮೊತ್ತ ಸಿಗಬಹುದು, ಇನ್ನು ಕೆಲವರಿಗೆ ಸಿಗದೇ ಇರಬಹುದು, ಕೆಲವರಿಗೆ ಪೂರ್ಣ ಮೊತ್ತವೂ ಸಿಗಬಹುದು. ಅಂದರೆ ಹಣ ಯಾವುದೋ ಒಂದು ರೂಪದಲ್ಲಿ ಬರುತ್ತದೆ. ನೀವು ನಂಬಿಕೆಯಿಂದ ಮಾಡಿದರೆ ಇದು ಖಂಡಿತವಾಗಿಯೂ ಈಡೇರುತ್ತದೆ. ನಮ್ಮ ಸಮಯ ಯಾವಾಗ ಬರುತ್ತದೆ ಎಂದು ನಮಗೆ ತಿಳಿದಿಲ್ಲ. ನಾವು ಈ ಹೊಂದಾಣಿಕೆಗಳನ್ನು ನಂಬಿಕೆಯಿಂದ ಮಾಡಿದರೆ ಯಶಸ್ಸು ಖಂಡಿತವಾಗಿಯೂ ಬರುತ್ತದೆ. ನಾವು ಏನನ್ನು ಬಯಸುತ್ತೇವೆಯೋ ಅದು ಸಹ ನಡೆಯುತ್ತದೆ. ನೀವು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂಬ ಈ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಜಪಿಸಿದರೆ ದೇವಿಯ ಆಶೀರ್ವಾದವು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಯಾವಾಗಲೂ ಇರುತ್ತದೆ. ನೀವು ಏನನ್ನು ಬಯಸುತ್ತೀರೋ ಅದು ಖಂಡಿತವಾಗಿಯೂ ಆಗುತ್ತದೆ. ಈ ಮಂತ್ರವನ್ನು ಬರೆದಿಟ್ಟುಕೊಳ್ಳಿ, ಅಥವಾ ಅಷ್ಟು ಸರಳವಾಗಿ ನೀವು ಅದನ್ನು ಬರೆದಿಟ್ಟುಕೊಂಡರೂ ಪರವಾಗಿಲ್ಲ. ಈ ಮಂತ್ರವನ್ನು ಪ್ರತಿದಿನ ಪಠಿಸಿದರೆ ಖಂಡಿತವಾಗಿಯೂ ಫಲಿತಾಂಶ ಸಿಗುತ್ತದೆ. ಈ ಮಂತ್ರವನ್ನು ಯಾರೊಂದಿಗೂ ಹಂಚಿಕೊಳ್ಳಬಾರದು. ನಾನು ಇದನ್ನು ಮಾಡುತ್ತಿದ್ದೇನೆ ಎಂದು ಯಾರಿಗೂ ಹೇಳಬಾರದು. ಏಕೆಂದರೆ ನೀವು ಹಾಗೆ ಹೇಳಿದರೆ ಲಕ್ಷ್ಮೀ ದೇವಿಯು ಒಂದೇ ಸ್ಥಳದಲ್ಲಿ ಉಳಿಯೋದಿಲ್ಲ. ನಿಮ್ಮ ಮನಸ್ಥಿತಿ ಎಲ್ಲಿಗೆ ಹೋಗುತ್ತದೆ ಎಂದು ಹೇಳಲಾಗುವುದಿಲ್ಲ. ಅದಕ್ಕಾಗಿಯೇ ನೀವು ಈ ಮಂತ್ರವನ್ನು ರಹಸ್ಯವಾಗಿ ಪಠಿಸಬೇಕು. ಹೇಳುವುದರಿಂದ ಖಂಡಿತವಾಗಿಯೂ ಸಕ್ಸಸ್ ಬರುವುದಿಲ್ಲ. ತಾಯಿ ಯಾವಾಗಲೂ ನಿಮ್ಮೊಂದಿಗೆ ಇರುತ್ತಾರೆ, ನಿಮಗೆ ಸಹಾನುಭೂತಿ ಮತ್ತು ದಯೆ ತೋರಿಸುತ್ತಾರೆ. ನೋಡಿ, ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಒಂದೇ ಒಂದು ಮಂತ್ರವಿದೆ. ಈ ಮಂತ್ರಕ್ಕೆ ಅಪಾರ ಶಕ್ತಿ ಇದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ಮಂತ್ರವನ್ನು ಪ್ರತಿದಿನ ಪಠಿಸಿ. ಸಾಧ್ಯವಾದರೆ ಮಲಗುವ ಸಮಯದಲ್ಲಿ ಮಾತ್ರವಲ್ಲದೆ ಬೆಳಿಗ್ಗೆ ಮತ್ತು ಸಂಜೆಯೂ ಸಹ ನೀವು ಸ್ನಾನ ಮಾಡಿದಾಗ ಮತ್ತು ಅಚ್ಚುಕಟ್ಟಾಗಿ ಮತ್ತು ತಾಜಾತನವನ್ನು ಅನುಭವಿಸಿದಾಗಲೆಲ್ಲ ನೀವು ಅದನ್ನು ಭಕ್ತಿ ಮತ್ತು ಗಮನದಿಂದ ಪಠಿಸಿದರೆ ಫಲಿತಾಂಶಗಳು ಖಂಡಿತವಾಗಿಯೂ ಬರುತ್ತವೆ. ನಿಮಗೆ ಯಾವುದೇ ಹಣ ಸಿಗುತ್ತಿಲ್ಲ, ನಿಮ್ಮ ಸಾಲದ ಸಮಸ್ಯೆಗಳು ಹೆಚ್ಚು ಹೆಚ್ಚು ಆಗಿವೆ, ನಾವು ಹಣದ ದೃಷ್ಟಿ ಕಳೆದುಕೊಳ್ಳುತ್ತಿದ್ದೇವೆ, ನಾವು ಈ ರೀತಿಯ ಪರಿಸ್ಥಿತಿಯಲ್ಲಿ ಸಿಲುಕಿದ್ದೇವೆ ಎಂದು ಎಂದಿಗೂ ಯೋಚಿಸಿರಲಿ ಎಂದು ಭಾವಿಸಬಾರದು. ಇದು ಖಂಡಿತವಾಗಿಯೂ ಉಪಯುಕ್ತವಾಗಿರುತ್ತದೆ. ಈ ಮಂತ್ರವನ್ನು ಕೇಳುವ ಬದಲು ಅದನ್ನು ನಿಮಗೆ ನೀವೇ ಜೋರಾಗಿ ಹೇಳಿಕೊಳ್ಳುವುದು ಉತ್ತಮ. ಏಕೆಂದರೆ ಆ ರೀತಿ ಹೇಳುವುದರಿಂದ ನೀವು ಬಯಸುವ ಫಲಿತಾಂಶಗಳು ಖಂಡಿತವಾಗಿಯೂ ನಿಮಗೆ ದೊರೆಯುತ್ತವೆ. ನಾವು ಅದನ್ನು ಕೇಳುವ ಬದಲು ನಮ್ಮ ಬಾಯಿಂದ ಹೇಳಿದರೆ ಅದು ಸಹ ಗಮನಿಸಲ್ಪಡುತ್ತದೆ ಮತ್ತು ಆ ಮಂತ್ರವು ನಮಗೆ ಯಾವಾಗಲೂ ಉಪಯುಕ್ತವಾಗಿರುತ್ತದೆ. ಅದಕ್ಕಾಗಿಯೇ ನೀವು ಅದನ್ನು ಕೇಳುತ್ತೀರಿ. ಅಂದರೆ ನೀವು ಅದನ್ನು ಕೇಳುತ್ತಿದ್ದಂತೆ ಅದು ನಿಧಾನವಾಗಿ ನಿಮಗೆ ಗಮನಕ್ಕೆ ಬರುತ್ತದೆ. ನೀವು ಅದನ್ನು ನಿಮ್ಮ ಬಾಯಿಂದ ಹೇಳಿದರೆ ಅದು ಖಂಡಿತವಾಗಿಯೂ ಫಲಿತಾಂಶಗಳನ್ನು ನೀಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ನಮ್ಮ ಚಾನೆಲ್ನಲ್ಲಿ ಇಂತಹ ಹಲವು ಪರಿಹಾರಗಳು, ಸಮಸ್ಯೆಗಳು ಹಾಗೆಯೇ ಎಲ್ಲ ಪರಿಹಾರಗಳು ಇರುತ್ತವೆ. ಅದಕ್ಕೋಸ್ಕರ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ.